ಈ ರಾಶಿ ಚಕ್ರದ ಹುಡುಗಿಯರು ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಹೌದು, ನಿಮ್ಮ ರಾಶಿಯು ಇದೇನಾ ನೋಡಿ. ಕೆಲವರು ತಮ್ಮ ಆಕರ್ಷಕ ವ್ಯಕ್ತಿತ್ವ ನಿಲುವಿನಿಂದಲೇ ಎಲ್ಲರನ್ನೂ ಸೂಜಿಗಲ್ಲಿನಂತೆ ಸೆಳೆಯುತ್ತಾರೆ. ಇಂತಹ ಆಕರ್ಷಕ ವ್ಯಕ್ತಿತ್ವವಿರುವ ಹುಡುಗಿಯರು ಯಾವ ರಾಶಿಯವರು ಎಂಬುದನ್ನ ನೋಡಿ. ಕೆಲವರು ಹೆಚ್ಚು ಸೌಂದರ್ಯವಿಲ್ಲದಿದ್ದರೂ ಕೂಡ ತಮ್ಮ ನಿಲುವಿನಿಂದಲೇ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ತಮ್ಮ ವ್ಯಕ್ತಿತ್ವ, ಕೆಲಸ ಹಾಗೂ ಮಾತಿನಿಂದಲೇ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಯವರಿಗೆ ಇಂತಹ ವಿಶೇಷ ಗುಣವಿರುತ್ತದಂತೆ. ನಿಮ್ಮ ರಾಶಿಯು ಈ ಲಿಸ್ಟ್ ನಲ್ಲಿ ಇದೆಯಾ ಎನ್ನುವುದನ್ನ ಮೊದಲು ಖಚಿತಪಡಿಸಿಕೊಳ್ಳಿ. ಈ ರಾಶಿ ಚಕ್ರದ ಹುಡುಗಿಯರು ಎಲ್ಲರ ಗಮನವನ್ನ ಸೆಳೆಯುತ್ತಾರೆ. ಹಾಗಾದ್ರೆ ಆ ರಾಶಿ ಯಾವುದು ಎಂಬುದನ್ನ ನಾವು ಮೊದಲು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿ ಚಕ್ರದ ಹುಡುಗಿಯರು ತುಂಬಾ ಕೋಪವುಳ್ಳವರು. ಅವರು ತಮ್ಮ ಮಾತಿನ ಮುಂದೆ ಯಾರ ಮಾತನ್ನು ಕೂಡ ಕೇಳುವುದಿಲ್ಲ. ಕೆಲವೊಮ್ಮೆ ಅವರು ತನ್ನ ಸ್ವಭಾವದಿಂದಾಗಿ ಎಲ್ಲರ ಗಮನವನ್ನ ಸೆಳೆಯುತ್ತಾರೆ. ಕೆಲವೊಮ್ಮೆ ಅವರ ಮಾತಿನಲ್ಲಿ ಅಹಂಕಾರವೂ ಕೂಡ ಕಂಡುಬರುತ್ತದೆ. ಎಲ್ಲರ ಗಮನ ತನ್ನ ಕಡೆ ಇರಬೇಕೆಂದು ಅವರು ಬಯಸುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಈ ರಾಶಿಯ ಹುಡುಗಿಯನ್ನು ಮದುವೆ ಆದರೆ ಪತಿಗೆ ತುಂಬಾ ಅದೃಷ್ಟವಂತೆ. ಇನ್ನು ಎರಡನೆಯದಾಗಿ ಸಿಂಹರಾಶಿ. ಜ್ಯೋತಿಷ್ಯದ ಪ್ರಕಾರ ಹುಡುಗಿಯರು ಎಲ್ಲರ ಗಮನವನ್ನ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಅವರಲ್ಲಿ ಆತ್ಮವಿಶ್ವಾಸವೂ ಕೂಡ ಹೆಚ್ಚಾಗಿಯೇ ಇರುತ್ತದೆ. ಹಾಗಾಗಿ ಅವರು ಯಾರ ಮುಂದೆಯೂ ಕೂಡ ಮಾತನಾಡಲು ಹಿಂಜರಿಯುವುದಿಲ್ಲ. ಅವರು ತನ್ನದೇ ಆದ ರೀತಿಯಲ್ಲಿ ಪ್ರತಿ ಕೆಲಸವನ್ನ ಮಾಡುತ್ತಾರೆ. ಈ ರಾಶಿಯವರದು ವಿಚಿತ್ರ ಸ್ವಭಾವ. ಇವರು ಹೆಚ್ಚಾಗಿ ರಾತ್ರಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿ ಚಕ್ರದ ಹುಡುಗಿಯರನ್ನು ಸ್ವಭಾವತಃ ಸ್ವಲ್ಪ ಅಹಂ ಉಳ್ಳವರು ಎಂದು ಪರಿಗಣಿಸಲಾಗುತ್ತದೆ. ಎಲ್ಲರೂ ತಮ್ಮ ಮಾತನ್ನು ಕೇಳಬೇಕೆಂದು ಅವರು ಬಯಸುತ್ತಾರೆ. ಕೆಲವೊಮ್ಮೆ ಅವರು ತಮ್ಮ ಸ್ವಭಾವದಿಂದಾಗಿ ಜನರ ಗಮನವನ್ನ ಸೆಳೆಯುತ್ತಾರೆ. ಅವರು ತಮ್ಮ ಮೇಲೆ ಇತರರು ನಿರ್ಬಂಧಗಳನ್ನ ಹೇರಿದರೆ ಇಷ್ಟಪಡುವುದಿಲ್ಲ. ಈ ರಾಶಿಯ ಮಹಿಳೆಯರು ಅತ್ಯುತ್ತಮ ನಾಯಕತ್ವ ಹಾಗೂ ಸಾಮರ್ಥ್ಯವನ್ನ ಹೊಂದಿರುತ್ತಾರಂತೆ. ಇನ್ನು ಮಕರ ರಾಶಿಯವರ ವಿಚಾರಕ್ಕೆ ಬಂದರೆ, ಮಕರ ರಾಶಿಯ ಹುಡುಗಿಯರು ತುಂಬಾ ಕಾಳಜಿಯುಳ್ಳವರು ಮತ್ತು ಪ್ರೀತಿಯಿಂದ ಕೂಡಿರುತ್ತಾರೆ. ಆದರೂ ಕೂಡ ಯಾರಾದರೂ ಅವರ ಮಾತನ್ನು ಕೇಳದಿದ್ದರೆ ಅವರು ಅವರಿಂದ ದೂರವಾಗುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಮಾತುಗಳನ್ನು ಕೇಳಬೇಕು ಮತ್ತು ಕೇಳಿಸಿಕೊಳ್ಳಲೇಬೇಕು ಎಂದು ಅವರು ಬಯಸುತ್ತಾರೆ. ಅವರ ಸ್ವಭಾವದಿಂದಾಗಿ ಅವರ ಜನರ ಗಮನವನ್ನ ಸೆಳೆಯುವಲ್ಲಿ ತುಂಬಾ ಯಶಸ್ವಿಯಾಗುತ್ತಾರೆ.